ಇನ್ನು ವರ್ಷ ಭವಿಷ್ಯದಲ್ಲಿ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗಲ್ಲಿ ನಿಮ್ಮ ರಾಶಿಯಲ್ಲಿಯೇ ಇಡೀ ವರ್ಷ ರಾಹುಗ್ರಹ ಇರಲಿದ್ದಾನೆ ಹಾಗೂ ಗುರುಬಲ ಇರುತ್ತೆ ನಿಮಗೆ, ಬಟ್ ಮೊದಲ ನಾಲ್ಕೈದು ತಿಂಗಳು ಮಾತ್ರ. ಇನ್ನು ನಿಮಗೆ ಏಳನೇ ಮನೆಯಲ್ಲಿ ಕೇತು ಇರಲಿದ್ದಾನೆ, ಆದ್ದರಿಂದಾಗಿ ಹಾಗೂ ವ್ಯಯ ಹನ್ನೆರಡನೇ ಮನೆಯಲ್ಲಿ ಶನೇಶ್ವರ ಗ್ರಹ ಇರಲಿದ್ದಾನೆ. ಇದು ಕಾಂಬಿನೇಷನ್ ಇದ್ದಾಗ ನೀವು ಗಮನಿಸಬೇಕಾಗಿದ್ದೇನಪ್ಪ ಅಂದರೆ, ಯಾವುದೇ ಶುಭ ಕಾರ್ಯಗಳು ಬಾಕಿ ಉಳಿದೋಗಿದೆ ಅಂದರೆ ಮದುವೆ ಆಗಿಲ್ಲ, ಸಂತಾನಕ್ಕೆ ಪ್ರಯತ್ನ ಆಗ್ತಾ ಇಲ್ಲ, ಪ್ರಮೋಷನ್ನು ಅಥವಾ ಇದು ಎಂಥದ್ದು ಉದ್ಯೋಗ, ನಿರುದ್ಯೋಗಿ ಇದ್ದೀರಾ, ಅಥವಾ ನಿಮಗೆ ಏನಾದರೂ ಪ್ರ ಏನು ಟ್ರಾನ್ಸ್ಫರಿಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಅಥವಾ ಏನೇ ಸೈಟ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಮನೆ ಕಟ್ಸೋಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ, ಏನೇ ಶುಭ ಕಾರ್ಯಗಳು ಮಾಡೋದಿದ್ರು ಮೊದಲ ನಾಲ್ಕೈದು ತಿಂಗಳು ಒಳಗಡೆ ಅದು ಮುಗಿಯುವಂತೆ ನೋಡ್ಕೊಳ್ಳಿ. ನಂತರದ ದಿನಗಳಿದಾವಲ್ಲ, ಸ್ವಲ್ಪ ಕಷ್ಟಕರ ದಿನಗಳಿದೆ. ನಿಮ್ಮ ರಾಶಿಯಲ್ಲಿಗೆ ರಾಹು ಇರ್ತಾನೆ ಇಡೀ ವರ್ಷ ಅಂದಾಗ ನೀವು ಒಂದು ಸ್ವಲ್ಪ ಸ್ಥೂಲಕಾಯ, ದಪ್ಪ ಆಗಲಿಕ್ಕೆ ಶುರು ಮಾಡ್ತೀರಾ. ಅದರಿಂದ ದಯವಿಟ್ಟು ಆಯಿಲಿ ಫುಡ್ಸ್, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನೋದು ಕಡಿಮೆ ಮಾಡಿ. ನಿಮ್ಮ ರಾಶಿಯಲ್ಲೇ ರಾಹು ಬಂದ ಅಂದಾಗ ಸ್ವಲ್ಪ ಲೇಜಿ ಆಗ್ತೀರಾ, ಆಲಸಿ ಆಗ್ತೀರಾ. ಆ ಥರ ಆಗದಂತೆ ನೋಡ್ಕೊಳ್ಳಿ. ಬೇ ಬೆಳಗ್ಗೆ ಬೇಗ ಎದ್ದೇಳಿ, ರಾತ್ರಿ ಬೇಗ ಮಲ್ಕೊಳ್ಳಿ, ಸ್ವಲ್ಪ ಸರಿಯಾದ ಸಮಯಕ್ಕೆ ಆಹಾರ ಕ್ರಮವನ್ನು ಕಡ್ಡಾಯವಾಗಿ ರೂಢಿ ಮಾಡ್ಕೊಳ್ಳಿ. ಹಾಗೂ ಹತ್ತನೇ ಮನೆಯ ಅಧಿಪತಿಯಾದಂತಹ ಗುರುಗ್ರಹ ಮೊದಲು ದ್ವಿತೀಯ, ಆಮೇಲೆ ತೃತೀಯದಲ್ಲಿರ್ತಾನೆ. ಸೊ ಅದರಿಂದ ನಿರುದ್ಯೋಗಿಗಳು ಉದ್ಯೋಗ ಪ್ರಾಪ್ತಿ, ಉದ್ಯೋಗದಲ್ಲಿ ಏನೇ ಅಭಿವೃದ್ಧಿ ಆಗಿದ್ರು ಮೊದಲ ನಾಲ್ಕು ತಿಂಗಳೊಳಗೆ ಮುಗಿಸ್ಕೊಂಬಿಡಿ. ಇನ್ನು ಏಳನೇ ಮನೆಯ ಕೇತು, ಆಲ್ರೆಡಿ ಹೇಳಿದೆ, ಏಳನೇ ಮನೆಯಲ್ಲಿ ಕೇತು ಅಂದ ತಕ್ಷಣ ಬಹಳ ಮುಖ್ಯವಾಗಿ ಫ್ರೆಂಡ್ಸ್ಗಳೆಲ್ಲ ನಿಮ್ಮ ಕೈ ಕೊಡ್ತಾರೆ, ನಿಮ್ಮ ಸ್ನೇಹಿತರು. ದೂರ ಪ್ರಯಾಣ ನಿಮಗೆ ಆಮೇಲೆ ಕೈ ಕೊಡಲಿದೆ. ಆಮೇಲೆ ನಿಮ್ಮ ಬಾಳ ಸಂಗಾತಿಯೊಂದಿಗೂ ಸಹ ಜಗಳ, ಮನಸ್ತಾಪ, ಕಿರಿಕಿರಿಗಳೇ ಆಗುತ್ತೆ ಮೀನರಾಶಿಯವರಿಗೆ ಏಳನೇ ಮನೆಯಲ್ಲಿ ಕೇತು ಅಂದ ತಕ್ಷಣ. ಅವಿವಾಹಿತರಿಗೆ ವಿವಾಹದ ವಿಚಾರದಲ್ಲಿಯೂ ಸಹ ವಿಘ್ನಗಳು, ವಿವಾಹಿತರಿಗೆ ದಾಂಪತ್ಯದ ವಿಚಾರದಲ್ಲಿ ವಿಘ್ನಗಳು. ಏಳನೇ ಮನೆಯಲ್ಲಿ ಕೇತು ಇರೋದ್ರಿಂದ ಮೇಲಿಂದ ಮೇಲೆ ಕಂಪ್ಲೇಂಟ್ಸ್, ನಿಮ್ಮ ಸ್ನೇಹಿತರು, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್, ನಿಮ್ಮ ಬಾಳ ಸಂಗಾತಿ, ಇವರೆಲ್ಲ ಏನು ಕಂಪ್ಲೇಂಟ್ ಮಾಡ್ತಿರ್ತಾರೆ ಅಂದರೆ, ನೀನು ಬದಲಾಗಿದೆಯಾ, ನೀನು ಆಲಸಿಯಾಗಿದೆಯಾ, ನಿನಗೆ ಯಾವುದ್ರ ಬಗ್ಗೆ ಗಮನ ಇಲ್ಲ, ನಮ್ಮನ್ನು ಗಮನಿಸ್ಕೊಂತ ಇಲ್ಲ, ನಮಗೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ, ನಿನ್ನ ಜೀವನದ ಮೇಲೆ ನಿನಗೇ ಪ್ರಾಮುಖ್ಯತೆ ಇಲ್ಲ, ನನಗೆ ಬೇಡ ನೀನು ಅನ್ನೋ ರೀತಿಯಲ್ಲಿ ವರ್ತಿಸ್ಲಿಕ್ಕೆ ಶುರು ಮಾಡ್ತಾರೆ. ಸೊ ನೀವು ಅವಾಗ ಎಚ್ಚೆತ್ಕೊಳ್ಬೇಕು, ಹೋ ಸಮಥಿಂಗ್ ಎಲ್ಲೋ ಸಮಸ್ಯೆ ಆಗ್ತಾ ಇದೆ ಅಂಥೇಳಿ ನೀವು ಬದಲಾಗಬೇಕು. ನಿಮಗೆ ವ್ಯಯಾಧಿಪತಿಯಾಗಿ ವ್ಯಯದಲ್ಲಿ ಶನಿ ಇರ್ತಾನೆ, ಅದರಿಂದ ಕಳೆದುಕೊಳ್ಳುವಿಕೆ ಜಾಸ್ತಿ ಆಗ್ಬಿಡುತ್ತೆ. ಹಾಂ ಸರ್, ಏನೋ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೈಟ್ ಇತ್ತು ಸಾರ್ ಕಳ್ಕಂಡೆ, ಮನೆ ಇತ್ತು ಸಾರ್ ಕಳ್ಕಂಡೆ, ಗಾಡಿ ಇತ್ತು ಸಾರ್ ಕಳ್ಕಂಡೆ, ಯಾಕೆ ಹಂಗೆ ಆಗಬೇಕು? ಆಗಬಾರ್ದು. ಏನನ್ನು ಕಳ್ಕೊಳ್ಬೇಕು ಸರ್? ಸಿಕ್ಕಾಪಟ್ಟೆ ಆಲಸ್ಯ ಇತ್ತು ಸರ್ ಕಳ್ಕಂಡೆ, ಈಗ ಆ್ಯಕ್ಟಿವ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ಅನಾರೋಗ್ಯ ಇತ್ತು ಕಳ್ಕಂಡೆ, ಈಗ ಆರೋಗ್ಯಪೂರ್ಣನಾಗಿದ್ದೇನೆ. ಹೀಗೆ ಯಾವುದು ನಮಗೆ ಅತ್ಯಂತ ಅನಾವಶ್ಯಕವೋ, ನಮಗೆ ಇರಲೇಬಾರ್ದೋ ಅದನ್ನು ಕಳ್ಕೊಳ್ಳುವತ್ತ ನಿಮ್ಮ ದೃಷ್ಟಿ ಇದ್ದರೆ ಒಳ್ಳೇದು. ಯಾಕೆಂದರೆ ಕಳ್ಕೊಳ್ಳುವಿಕೆ ಅನ್ನೋದಿದೆ, ಏನು ಅನ್ನುವಂಥದ್ದಿಲ್ವಲ್ಲ. ಸೊ ಆದ್ದರಿಂದ ಕಳೆದುಕೊಳ್ಳುವಿಕೆ ಇಂಥದ್ದು ಹೋಗ್ಬಿಡ್ಲಿ ಹೊರಗಡೆ. ನಿಮ್ಮ ಜೀವನದಲ್ಲಿ ಯಾರೋ ನಿಮ್ಗೆ ಬೇಡದೋದ ವ್ಯಕ್ತಿಗಳಿದಾರೆ, ಅವ್ರನ್ನೆಲ್ಲ ಕಳ್ಕೊಂಬಿಡಿ, ಹೋಗ್ಬಿಡ್ಲಿ ಅವ್ರು ಹೊರಗಡೆ, ನಿಮ್ಮ ಜೀವನದಲ್ಲಿ ಬೇಡ ಅವರು. ಆದ್ದರಿಂದ ಯಾವುದೋ ನಿಮ್ಮ ಕಷ್ಟಾರ್ಜಿತ ಆಸ್ತಿ ಇರಬಹುದು, ವ್ಯಕ್ತಿಗಳಿರಬಹುದು, ಯಾವುದೋ ಒಂದು ಉದ್ಯೋಗ ಇರಬಹುದು, ಈ ಥರ ಯಾವುದನ್ನು ಕಳ್ಕೊಳ್ಳದಂತೆ. ಯಾಕಂದರೆ ಶನೇಶ್ವರನ ಆರಾಧನೆ ಜಾಸ್ತಿ ಮಾಡ್ಕೊಳ್ಬೇಕು. ವ್ಯಯಾಧಿಪತಿಯಾಗಿ ವ್ಯಯದಲ್ಲಿ ಶನಿ ಇದ್ದಾನೆ ಅಂತಂದಾಗ ಸಾಡೆ ಸಾತಿಯ ಆರಂಭದ ದಿನಗಳು ಇದು ನಿಮಗೆ. ಆದ್ದರಿಂದ ಪ್ರತಿನಿತ್ಯ ಶನಿ ಅಷ್ಟೋತ್ತರವನ್ನು ಪಠನೆ ಮಾಡ್ಕೊಳ್ಳಿ. ಶನಿ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ನೀವು ಏನೋ ಪ್ರದಕ್ಷಿಣೆ ನಮಸ್ಕಾರ ಪೂಜೆಗಳನ್ನು ಮಾಡ್ಕೊಂಬನ್ನಿ. ಸಾಲ ಮಾಡಬೇಡಿ, ಸಾಲ ಕೊಡಬೇಡಿ, ಸಾಲ ಕೊಡಿಸ್ಬೇಡಿ ಯಾವುದೇ ಕಾರಣಕ್ಕೂ ಸಹ. ಯಾವುದೇ ರೀತಿ ಒಂದು ಸೈಟ್ ತಗೋಬೇಕು, ಮನೆ ಕಟ್ಟಿಸ್ಬೇಕು, ಏನೇ ಮಾಡೋದಿದ್ರೂ ಸಹ ಮೊದಲ ನಾಲ್ಕು ತಿಂಗಳುಗಳೊಳಗೆ ಅದನ್ನು ಮಾಡಿ ಮುಗಿಸ್ಲಿಕ್ಕೆ ನೋಡಿ. ಸಾಲ ಮಾಡಲೇಬೇಕು ಅಂತಾದರೆ ನೀವು ಮನೆ ಕಟ್ಟಲಿಕ್ಕೆ ಅಂದರೆ ಹೋಮ್ ಲೋನು, ಈ ಥರ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿಕೊಂಡು ಒಂದು ವ್ಯವಸ್ಥಿತ ರೀತಿಯಲ್ಲಿ ಜೀವನ ಇಟ್ಕೊಂಡು, ಜೀವನ ಕ್ರಮ ಇಟ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ರಾಶಿಯಲ್ಲೇ ರಾಹು ಏನು ಮಾಡ್ತಾನೆ, ವೃಥಾ ಸಂಚಾರಗಳನ್ನು ಮಾಡಿಸ್ತಾನೆ, ಓಡಾಡಿಸ್ತಾನೆ. ಸಪ್ತಮದ ಕೇತು ಹೋದಲ್ಲಿ ಕೆಲಸ ಆಗದಂದು ಮಾಡಿಬಿಡ್ತಾನೆ. ಹೋದೆ ಬಟ್ ಕೆಲಸ ಆಗಲಿಲ್ಲ, ಜಗಳ ಆಯಿತು, ವಾಪಸ್ ಬಂದೆ. ಹೋದೆ ಮತ್ತೆ ಇಲ್ಲೂ ಜಗಳ ಆಯಿತು, ವಾಪಸ್ ಬಂದೆ. ಇಲ್ಲೋದೆ ಇಲ್ಲೂ ಜಗಳ ಆಯಿತು, ವಾಪಸ್ ಬಂದೆ. ಈ ಥರ. ಆದ್ದರಿಂದಾಗಿ ಗಣಪತಿ ಆರಾಧನೆ ಮಂಗಳವಾರ ಮಾಡ್ಕೊಳ್ಳೋದ್ರಿಂದ ಹೋದಲ್ಲಿ ಕೆಲಸಗಳು ಬೇಗ ಆಗುತ್ತೆ. ದುರ್ಗಾ ಏನು ರಾಹುಕಾಲದಲ್ಲಿ, ಶನಿವಾರದಲ್ಲಿ ರಾಹುಕಾಲಗಳಲ್ಲಿ ದುರ್ಗಾ ಆರಾಧನೆ ಮಾಡೋದ್ರಿಂದ ನಿಮ್ಮ ರಾಶಿಯಲ್ಲಿರುವ ರಾಹುವಿನ ದೋಷ ಪರಿಹಾರವಾಗಿ ಸ್ವಲ್ಪ ನಿಮಗೆ ಆಕ್ಟಿವ್ನೆಸ್ ಬರಲಿದೆ. ಹಾಗೂ ಶನೇಶ್ವರನ ಆರಾಧನೆಯಿಂದ ಸಾಡೆ ಸಾತಿಯ ದೋಷ ಪರಿಹಾರವಾಗಲಿದೆ. ಮೊದಲು ನಾಲ್ಕೈದು ತಿಂಗಳು ಮಾತ್ರ ಗುರುಬಲ ಆದ್ರಿಂದ ಏನೇ ಆಗೋದಿದ್ರೂ ಸ್ವಲ್ಪ ಚುರುಕು ವಹಿಸಿ ಬೇಗ ಬೇಗ ಕೆಲಸಗಳನ್ನು ಮಾಡ್ಕೊಂಡು ನಾಲ್ಕೈದು ತಿಂಗಳು ನಂತರ ಗುರುಬಲ ಇರೋದಿಲ್ಲ. ಗುರುಬಲ ಮುಗಿದ ಮೇಲೆ ಏನೋ ಕೆಟ್ಟದಾಗುತ್ತೆ ಅಂತಲ್ಲ, ತೃತೀಯದಲ್ಲಿ ಹೋಗಿ ಭಾಗ್ಯವನ್ನು ನೋಡ್ತಾನೆ, ಖಂಡಿತವಾಗಿ ಒಳ್ಳೆಯದೇ. ಬಟ್ ಗುರುಬಲ ಇದ್ದಾಗ ಇನ್ನೂ ಒಳ್ಳೆಯದು. ಆರ್ಥಿಕವಾಗಿ ತುಂಬ ಸದ್ ಸಬಲರಾಗ್ತೀರಾ. ಮೊದಲ ನಾಲ್ಕೈದು ತಿಂಗಳು ಮೀನರಾಶಿಯವರಿಗೆ ಆರ್ಥಿಕವಾಗಿ ತುಂಬ ಚೆನ್ನಾಗಿರುತ್ತೆ, ಅದರ ನಂತರ ಸ್ವಲ್ಪ ಡೌನ್ ಆಗುತ್ತೆ. ಸೊ ಆದ್ದರಿಂದ ಇದರ ಬಗ್ಗೆ ಗಮನ ಹರಿಸಿ, ಖಂಡಿತವಾಗಿ ಒಳ್ಳೆಯದಾಗಲಿ. ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಆಂಗ್ಲ ನೂತನ ವರ್ಷದ ದ್ವಾದಶ ರಾಶಿಗಳ ವರ್ಷ ಭವಿಷ್ಯ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.